ಬರುವ ಇಪ್ಪತ್ತು ಏಪ್ರಿಲ್ರಂದು ಚಿಕ್ಕೋಡಿಯಲ್ಲಿ ಆಯೋಜಿಸಲಾಗಿದ್ದ ಗೊಲ್ಲ ಯಾದವ್ ಹಣಬರ ಸಮಾಜದ ಸಮಾವೇಶ ಯಶಸ್ವಿಗೊಳಿಸುವುದು ನಮ್ಮೆಲ್ಲರ ಕರ್ತವ್ಯ. ಈ ಸಮಾವೇಶವು ಸಮಾಜದ ಅಸ್ತಿತ್ವದ ಪ್ರಶ್ನೆಯಾಗಿದ್ದು, ಈ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕರೋಶಿ ಭಾಗದ ಹಣಬರ ಬಾಂಧವರು ಭಾಗಿಯಾಗಬೇಕೆಂದು ಶ್ರೀಕೃಷ್ಣ ಯಾದವಾನಂದ ಸ್ವಾಮೀಜಿಗಳು ಆಹ್ವಾನಿಸಿದರು. ಅವರು ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದ ಶ್ರೀ ರೇಣುಕಾ ಮಂದಿರದಲ್ಲಿ ಆಯೋಜಿಸಿದ ಕರೋಶಿ ಹಣಬರ ಸಮಾಜದ ಸಭೆಗೆ ಉದ್ದೇಶಿಸಿ ಮಾತನಾಡಿದರು. ಸಮಾಜದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ದೃಷ್ಟಿಯಿಂದ ವಂಚಿತವಾಗಿದೆ. ರಾಜ್ಯದ ಮುಖ್ಯಮಂತ್ರಿಗಳ ಮುಂದೆ ನಮ್ಮ ಬೇಡಿಕೆಗಳನ್ನು ಇಟ್ಟು ಬಗೆಹರಿಸಲಿಕ್ಕೆ ಒಳ್ಳೆಯ ಅವಕಾಶ. ಇದು ನಮ್ಮ ಸಮಾಜದ ಅಸ್ತಿತ್ವದ ಪ್ರಶ್ನೆಯಾಗಿದೆ. ಶ್ರೀಕೃಷ್ಣ ಪರಮಾತ್ಮನ ಜಾತ್ರೆ ಎಂದು ತಿಳಿದು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಎಂದರು. ಚಿಕ್ಕೋಡಿ ಜಿಲ್ಲಾ ಹಣಬರ ಸಂಘದ ಅಧ್ಯಕ್ಷ ಶೀತಲ್ ಮುಂಡೆ ಮಾತನಾಡಿ, ಪ್ರತಿಯೊಂದು ಗ್ರಾಮಗಳಲ್ಲಿ ಇಂತಹ ಸಭೆಗಳನ್ನು ಮಾಡುತ್ತಿದ್ದೇವೆ. ಯಾವುದೇ ಕಾರ್ಯಕ್ರಮಕ್ಕೆ ಕರೋಶಿ ಹಣಬರ ಬಾಂಧವರು ಯಾವಾಗಲೂ ಸಹಕಾರ ನೀಡುತ್ತಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವುದು ನಮ್ಮ ಎಲ್ಲರ ಕರ್ತವ್ಯ. ಈ ಕಾರ್ಯಕ್ರಮಕ್ಕಾಗಿ ವಾಹನಗಳ ವ್ಯವಸ್ಥೆ ಮಾಡಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಕರೋಶಿ ಹಣಬರ ಬಾಂಧವರು ಬರಬೇಕು ಎಂದು ಕೋರಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ರವಿ ಸಂಕೇಶ್ವರೆ, ಬಸವರಾಜ್ ಜೈನಾಪುರೆ, ಡಾಕ್ಟರ್ ಪ್ರಸನ್ನಕುಮಾರ್ ಶಿಂಗಾಯಿ, ನಿರಂಜನ್ ಪಾಟೀಲ್ ಅವರು ಮಾತನಾಡಿ, ರವಿವಾರ ದಿನಾಂಕ ಇಪ್ಪತ್ತರಂದು ಬೆಳಗ್ಗೆ ಹನ್ನೆರಡು ಗಂಟೆಗೆ ಚಿಕ್ಕೋಡಿಯ ಅರಡಿ ಮೈದಾನದಲ್ಲಿ ರಾಜ್ಯ ಮಟ್ಟದ ಹಣಬರ ಸಮಾಜದ ಸಮಾವೇಶ ನಡೆಯಲಿದ್ದು, ನಮ್ಮ ಸಮಾಜದ ಬೇಡಿಕೆಗಳನ್ನು ಸರ್ಕಾರದಿಂದ ಈಡೇರಿಕೆಗಾಗಿ ಈ ಕಾರ್ಯಕ್ರಮ ಒಳ್ಳೆಯ ಸುಸಂಧಿ ಒದಗಿ ಬಂದಿರುತ್ತದೆ. ಹೀಗಾಗಿ ಈ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಂಧವರು ಭಾಗಿಯಾಗೋಣ ಎಂದರು. ಈ ಸಂದರ್ಭದಲ್ಲಿ ತಾಲೂಕಾ ಸೆಕ್ರೆಟರಿ ಮಹಾದೇವ್ ಕರೋಲೆ, ರಾಜೇಶ್ ಪಾಟೀಲ್, ಲಕ್ಷ್ಮೀನಾರಾಯಣ್, ಶಶಿಕುಮಾರ್, ಶ್ರೀನಿವಾಸ್, ಬಿ ಎಂ ಕೃಷ್ಣಪ್ಪ, ನಿರಂಜನ್ ಹಾಗೂ ಕರೋಶಿ ಗ್ರಾಮದ ಮುಖಂಡರಾದ ರವಿ ಸಂಕೇಶ್ವರೆ, ಶಂಕರ್ ಶಿಂಗಾಯಿ, ಬಸವರಾಜ್ ಜೈನಾಪುರೆ, ದುರ್ದುಂಡಿ ಶಿಂಗಾಯಿ, ಶಿವಾಜಿ ಶಿಂಗಾಯಿ, ಕಿರಣ್ ಶಿಂಗಾಯಿ, ಮಹೇಶ್ ಚೌಡಣ್ಣವರ್, ಡಾಕ್ಟರ್ ಪ್ರಸನ್ನಕುಮಾರ್ ಶಿಂಗಾಯಿ, ಸುಧಾಕರ್ ರಾವ್ ಶಿಂಗಾಯಿ, ಮಹಾಂತೇಶ್ ಖೋತ್, ಸಚಿನ್ ಸಂಕೇಶ್ವರೆ ಸೇರಿದಂತೆ ಕರೋಶಿ ಗ್ರಾಮದ ಹಣಬರ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ಈಗಾಗಲೇ ಎಲ್ಲರೂ ಕೂಡ ಕಾರ್ಯಕ್ರಮದ ಬಗ್ಗೆ ತಿಳಿಸಿದ್ದಾರೆ. ಇವತ್ತು ಹಣಬ ಯಾದವ ಸಮಾಜದ ಅಸ್ತಿತ್ವದ ಪ್ರಶ್ನೆ ಇದು. ಇಪ್ಪತ್ತನೇ ತಾರೀಕು ನೀವೇನಾದರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಾರದೆ ಹೋದರೆ ಆಗುವಂತ ನಷ್ಟ ಅಷ್ಟಿಷ್ಟಲ್ಲ.
ಪ್ರತಿಯೊಂದು ಜನಾಂಗ ಸಮಾವೇಶವನ್ನ ಮಾಡುವುದರ ಮುಖಾಂತರ ತಮ್ಮ ಅಸ್ತಿತ್ವವನ್ನ, ಹೋರಾಟವನ್ನ ತೋರಿಸ್ತಾರೆ. ಆದ್ರೆ ನಮ್ಮ ಸಮಾಜ ಎ ಕೃಷ್ಣಪ್ಪನವರ ನಂತರ ಅಸಂಘಟಿತ ಸಮಾಜ ಆಗಿದೆ. ಅದನ್ನು ಮತ್ತೆ ಮರುಜೀವವನ್ನ ತುಂಬುವಂತ ಕೆಲಸವನ್ನ ಅವರ ಅಳಿಯರಾಗಿರುವಂತ ಡಿ ಟಿ ಶ್ರೀನಿವಾಸ್ ಅವರು ಮಾಡ್ತಾ ಇದ್ದಾರೆ ಅಂತಂದ್ರೆ ತಪ್ಪಾಗಲಾರದು. ಆ ನಿಟ್ಟಿನಲ್ಲಿ ಏನು ಕರೋಶಿಯ ಗ್ರಾಮಸ್ಥರು, ನಾನೇನು ನಿಮ್ಮೂರಿಗೆ ಹೊಸಬರಲ್ಲ, ಇದು ಎರಡನೇ ಬಾರಿ ನಾನು ಬರ್ತಾ ಇರೋದು. ಯಾವತ್ತೂ ಕೂಡ ಕರೋಶಿಯವರು ಬೆಂಬಲವನ್ನ ಕೊಟ್ಟಿದ್ದೀರಿ. ನೀವು ಇಪ್ಪತ್ತನೇ ತಾರೀಕು ಬೇಗ ಬರ್ಬೇಕು, ನೀವು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನೀವು ಬೇಗ ಬರ್ಬೇಕು ನೀವು. ಯಾಕಂದ್ರೆ ನೀವು ತುಂಬಾ ಸಮೀಪ ಇರೋದ್ರಿಂದ ನಿಮ್ಗೆಲ್ಲರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಇದೆ. ಒಂದು ಪುಣ್ಯ ನಿಮ್ದು ಏನು ಅಂತಂದ್ರೆ, ನಿಮ್ಮನ್ನ ಕಾರ್ಯಕ್ರಮಕ್ಕೆ ನಾವು ಹಣವನ್ನ ಕೇಳ್ತಾ ಇಲ್ಲ. ಕೇಳ್ತಾ ಇದ್ದೀರಾ? ಕೇಳ್ತಾ ಇಲ್ಲ. ಇಲ್ಲಪ್ಪ, ಅಲ್ಲಿ ದಾಸೋಹ ನಡೆಸ್ತಾ ಇದೀವಿ, ದಾಸೋಹಕ್ಕೆ ಏನಾದ್ರೂ ವಂತಿಕೆಯನ್ನ ನೀಡ್ರಿ ಅಂತ ಏನಾದ್ರು ಕೇಳ್ತಾ ಇದೀವ? ಅದು ಕೂಡ ಇಲ್ಲ. ನೀವು ನಿರಾಭಾರಿಗಳು, ನಿರಾಭಾರಿ ಜಂಗಮರು ಅಂತ ಕರೀತಾರೆ. ಯಾವುದೇ ಭಾರವಿಲ್ಲದೆ ಸಮಾವೇಶ ನಡೀತಾ ಇದೆಯಲ್ಲ, ಅದು ನಿಮ್ಮೆಲ್ಲರ ಪುಣ್ಯ ಅಂತೇಳಿ ನೀವು ತಿಳ್ಕೊಳ್ಳಿ. ನೀವು ಇದಕ್ಕೆಲ್ಲ ರೂವಾರಿ ನಮ್ಮ ಡಿ ಟಿ ಶ್ರೀನಿವಾಸ್ ಅವರು. ಎಲ್ಲ ಅವರು ಸ್ವಂತ ಖರ್ಚಿನಿಂದ ಇವತ್ತು ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಿಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತ ಸತೀಶ್ ಜಾರಕಿಹೊಳಿ ಅವರು ಏನು ವಾಹನದ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ನಿಮ್ಮ ಮೇಲೆ ಇವತ್ತು ಕಣ್ಣು ಬಿಡ್ತಾ ಇದ್ದಾರೆ. ಇದುವರೆಗೂ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಯಾದವ ಹಣಬರ ಬಗ್ಗೆ ಚಿಂತನೆಯನ್ನ ಒಬ್ಬರು ಕೂಡ ಮಾಡಿಲ್ಲ. ಏನ್ ಹದಿನಾಲ್ಕು ತಾಲೂಕಿನ ಶಾಸಕರುಗಳು ಇದುವರೆಗೂ ಕೂಡ ಧ್ವನಿ ಎತ್ತಿಲ್ಲ. ಆದ್ರೆ ಇವತ್ತು ನಿಮ್ಮ ಪರವಾಗಿ ಧ್ವನಿ ಎತ್ತುವಂತ ಕಾಲ ಸನಿಹವಾಗಿದೆ. ಅದು ಯಾವಾಗ ಅಂತಂದ್ರೆ ಅದು ರವಿವಾರ, ನಾಳೆ ಬರುವಂತ ರವಿವಾರದ ದಿವಸ ನಿಮ್ಮ ಧ್ವನಿ ಮುಗಿಲು ಮುಟ್ಟಬೇಕು. ಯಾವ ರೀತಿಯಾಗಿ ಕುರುಕ್ಷೇತ್ರದಲ್ಲಿ ಕೃಷ್ಣ ಪರಮಾತ್ಮ ಶಂಖನಾದವನ್ನ ಊದುವುದರ ಮುಖೇನ ಏನು ಪಾಂಡವರಿಗೆ ನ್ಯಾಯವನ್ನ ಒದಗಿಸಿಕೊಟ್ರಲ್ಲ, ಅದೇ ನಿಟ್ಟಿನಲ್ಲಿ ನಾವುಗಳು ಕೂಡ ಎಲ್ಲರೂ ಸೇರಿ ನಮಗೆ ನ್ಯಾಯ ಬೇಕು, ನಮಗೆ ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ, ಅದನ್ನು ನೀವು ಸರಿಪಡಿಸ್ಬೇಕು ಮತ್ತು ನಮಗೆ ನಿಗಮ ಮಂಡಳಿ ಆಗ್ಬೇಕು, ಹೀಗೆ ಹತ್ತು ಹಲವಾರು ವಿಚಾರಗಳ ಬಗ್ಗೆ ಅವತ್ತು ಚರ್ಚೆ ಇದೆ. ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಡ ಕೊಡೋದ್ರ ಜೊತೆಗೆ ಅದನ್ನ ಮುಕ್ತಗೊಳಿಸಿ ಎಲ್ಲ ರೀತಿಯ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತಾರೆ ಅನ್ನುವಂತ ಒಂದು ವಿಶ್ವಾಸ ನಮ್ಮೆಲ್ಲರದಾಗಿದೆ. ಅದಕ್ಕೆ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಯಾವ ರೀತಿಯಾಗಿ ನೀವು ಸವದತ್ತಿ ಎಲ್ಲಮ್ಮ ಜಾತ್ರೆಗೆ ಹೋಗ್ತಿರಲ್ಲ, ಎಲ್ಲರೂ ಹೋಗ್ತೀವಿ, ಮನೆಗೆ ಯಾರಾದ್ರೂ ಒಬ್ರು ಬಿಟ್ಟು ಎಲ್ಲರೂ ಹೋಗ್ಬಿಡ್ತಾರಲ್ಲ, ಅದೇ ತೆರನಂತೆ ನೀವುಗಳು ಕೂಡ ಚಿಕ್ಕೋಡಿಯಲ್ಲಿ ಭಾನುವಾರ ಅಥವಾ ರವಿವಾರದ ದಿವಸ ಅದು ಶ್ರೀಕೃಷ್ಣ ಪರಮಾತ್ಮನ ಜಾತ್ರೆ ಅಂತ ತಿಳ್ಕೊಂಡು ನೀವೆಲ್ಲರೂ ಕೂಡ ಬರೋದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆಲ್ಲರಿಗೂ ಕೂಡ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಸದಾ ಸಂಘಟನೆಯತ್ತ ನೀವು ಮುಖ ಮಾಡಬೇಕು. ಯಾವತ್ತೂ ಕೂಡ ನಮ್ಮ ರಾಜ್ಯ ಸಂಘ ಮತ್ತು ಮಠ ಅದು ಯಾವಾಗಲೂ ಕೂಡ ಸಮಾಜದ ಮುಖಿಯಾಗಿ ಕೆಲಸವನ್ನ ಮಾಡ್ತಾ ಬಂದಿದೆ. ಅದರಂತೆ ನೀವುಗಳು ಕೂಡ ಮರಿಬಾರದು. ನಮ್ಮನ್ನ ಎಚ್ಚರಿಸುವಂತಹ, ಅದ್ರ ಜೊತೆಗೆ ನೀವು ಎಚ್ಚೆತ್ತುಕೊಳ್ಳುವಂತಹ, ನಾವು ಎಚ್ಚರಗೊಳ್ಬೇಕು, ನೀವು ಎಚ್ಚೆತ್ತುಕೊಳ್ಬೇಕು. ಆ ಎರಡು ಸಂಬಂಧ, ಅವಿನಾಭಾವ ಸಂಬಂಧ ಇದ್ರೆ ಮಾತ್ರ ನಾವು ಏನಾದ್ರೂ ಮಾಡ್ಲಿಕ್ಕೆ, ಸಾಧನೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಇವತ್ತೇನಿಷ್ಟು ಖುಷಿಯಿಂದ ಇಷ್ಟು ಜನ ಸೇರಿದ್ರೆ ನೀವೆಲ್ಲರೂ ಕೂಡ, ಎಲ್ಲರೂ ತಾಯಿಯಂದ್ರು, ಮಕ್ಕಳು ಎಲ್ಲರೂ ಹನ್ನೆರಡು ಗಂಟೆಗೆ ಸಮಯಕ್ಕೆ ಸರಿಯಾಗಿ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕು ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ನಮ್ಮೆರಡು ಮಾತುಗಳನ್ನು ಮುಗಿಸುತ್ತೇವೆ. ಗಾಡಿ ವ್ಯವಸ್ಥೆ ಮಾಡಿದರೆ ನೀವೆಷ್ಟು ಜನಸಂಖ್ಯೆ ಬರ್ತಾರೆ ಅಷ್ಟು ಗಾಡಿ ವ್ಯವಸ್ಥೆಯನ್ನ ಏನು ಮಾನ್ಯ ನಮ್ಮ ರಾಜ್ಯ ಸಂಘದವರು ಮಾಡಿದ್ದಾರೆ. ಅದರ ಜೊತೆಗೆ ವಿಠಲ್ ಕೋತ ಅವರು ಒಂದು ಹತ್ತು ಗುಂಟೆ ಜಮೀನನ್ನ ಕೊಟ್ಟಿದ್ದಾರೆ ಮಠಕ್ಕೆ, ಒಂದು ಶಾಖಾ ಮಠವನ್ನ ಮಾಡ್ಬೇಕು ಅಂತೇಳಿ ಚಿಕ್ಕೋಡಿಯಲ್ಲಿ. ಆ ಒಂದು ಕಾರ್ಯಕ್ರಮ ನೋಡಿ, ನಿಮ್ಗೆ ಎಷ್ಟು ಭಾಗ್ಯ ಇದೆ. ಇವತ್ತು ಚಿತ್ರದುರ್ಗದಲ್ಲಿರುವಂತ ಮಠದ ಬ್ರಾಂಚ್ ಚಿಕ್ಕೋಡಿಯಲ್ಲಿ ಆಗ್ತಾ ಇದೆ ಅಂತಂದ್ರೆ ಅದು ಆ ದಾನಿಯ ಆತ ಒಂದು ಅವತ್ತು ಹತ್ತು ಗುಂಟೆ ಕೊಡ್ತೇನೆ ಅನ್ನೋದಕ್ಕೆ ಇಷ್ಟೊಂದು ಸಮಾರಂಭ ಆಗ್ತಾ ಇದ್ದವರು. ಹಾಗಾಗಿ ನೀವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರ್ಬೇಕು, ಬರ್ಲೇಬೇಕು. ನೀವು ಕೂಡ ಇತರ ಜನಾಂಗದವ್ರನ್ನ ನಿಮ್ ಜೊತೆ ಕರ್ಕೊಂಬನ್ನಿ. ನೀವು ಯಾವ ರೀತಿ ಅವ್ರ ಫಂಕ್ಷನ್ಗೆ ನೀವು ಅವ್ರ ಸಭೆ ಸಮಾರಂಭಕ್ಕೆ ನೀವು ಹೋಗ್ತೀರಿ, ನೀವುಗಳು ಕೂಡ ಅವ್ರನ್ನ ಕರ್ಕೊಂಬನ್ನಿ ಜೊತೆಗೆ. ನಮ್ಗೆ ಜನಸಂಖ್ಯೆ ಹೆಚ್ಚಿಗೆ ಆಗ್ಬೇಕು. ನೀವು ಗಾಡಿ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ವೆಹಿಕಲ್ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಎಲ್ಲ ರೀತಿಯ ವ್ಯವಸ್ಥೆಯನ್ನ ವ್ಯವಸ್ಥೆಯನ್ನ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ ನಡೀತಾ ಇದೆ. ನೀವೆಲ್ಲರೂ ಕೂಡ ಬರ್ಬೇಕು ಅಂತೇಳಿ ನಮ್ಮೆರಡು ಮಾತುಗಳನ್ನು ಮುಗಿಸ್ತೇವೆ. ನಿಮಗೆಲ್ಲರಿಗೂ ಧನ್ಯವಾದ.
ಏನು ನಾಳೆ ನಿಮ್ಮಲ್ಲಿ ಇನ್ನೊಂದು ಮನವಿ ಏನಪ್ಪಾ ಅಂತಂದ್ರೆ, ಭಾನುವಾರ ರವಿವಾರ ದಿವಸ ಹನ್ನೆರಡು ಗಂಟೆಗೆ ಬಂದವರು ಪ್ರಸಾದವನ್ನ ಸ್ವೀಕಾರ ಮಾಡಿ ಸಂಜೆ ಐದು ಗಂಟೆ ತನಕ ನೀವು ಅಲ್ಲೇ ಇರ್ಬೇಕು. ಸುತ್ತಾಡೋದು ಮತ್ತೆ ಅಲ್ಲೋಗೋದು ಇಲ್ಲೋಗೋದು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಸಭಾ ಮರ್ಯಾದೆ ಅದು. ಯಾವ ರೀತಿ ನೋಡ್ರಿ, ಮುಸಲ್ಮಾನರು ರಂಜಾನ್ ಹಬ್ಬವನ್ನ ಮಾಡ್ತಾರ, ಅವ್ರು ಪ್ರಾರ್ಥನೆ ಮಾಡ್ಬೇಕಾದ್ರೆ ಎದ್ದೋಗ್ತಾರೆ ಏನಾದ್ರು ಎದ್ದೋಗ್ತಾರೆ?
ಕಾರ್ಯಕ್ರಮ ಏನಕ್ಕೆ ಮಾಡ್ತಾ ಇದೀವಿ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತೇ ಇದೆ. ಆ, ಏನು ನಾವು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಚಿಕ್ಕೋಡಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಗೊಲ್ಲ ಸಂಘದ ಮತ್ತು ಯಾದವ ಹನುಮ ಸಂಘದ ಆ, ಶತಮಾನೋತ್ಸವವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಪರಮ ಪೂಜ್ಯ ಶ್ರೀಗಳ ಹದಿನಾರನೇ ವರ್ಷದ ಪಟ್ಟಾಭಿಷೇಕ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೀವಿ. ಈ ಒಂದು ಬೃಹತ್ ಹಣಬರ ಯಾದವ ಗೊಲ್ಲ ಸಮಾವೇಶಕ್ಕೆ ನಿಮ್ಮನ್ನೆಲ್ಲ ಆಹ್ವಾನ ಮಾಡಲಿಕ್ಕೆ ನಮ್ಮ ಪರಮ ಪೂಜ್ಯ ಶ್ರೀಗಳು ಇವತ್ತು ನಿಮ್ಮ ಆ, ಗ್ರಾಮಕ್ಕೆ ಆಗಮಿಸಿದ್ದಾರೆ. ನೀವೆಲ್ಲ ಸೇರಿ ಇವತ್ತು ನಮ್ಮ ಗುರುಗಳಿಗೆ ಮತ್ತು ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರುಗಳನ್ನ ಬಹಳ ಪ್ರೀತಿಯಿಂದ ಸ್ವಾಗತ ಮಾಡಿದ್ದೀರಾ. ನಿಮ್ಗೆಲ್ಲ ಮೊದಲನೇದಾಗಿ ನಮ್ಮ ರಾಜ್ಯ ಸಂಘದ ವತಿಯಿಂದ ಆ, ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಿ ಟಿ ಶ್ರೀನಿವಾಸ್ ಸಾಹೇಬರು ಬರಬೇಕಾಗಿತ್ತು. ಅವರು ಈ ಸಮಾವೇಶದ ಕೆಲವು ತಯಾರಿ ವಿಚಾರದಲ್ಲಿ ತುಂಬಾ ಆ, ಒತ್ತಡವಾಗಿ ಓಡಾಡ್ತಾ ಇದ್ದಾರೆ. ಹಾಗಾಗಿ ಇಂದು ಸಂಜೆ ಅವರು ಬೆಂಗಳೂರಿಗೆ ಹೋಗಿದ್ದಾರೆ. ಹಾಗಾಗಿ ನಿಮ್ಮ ಕಾರ್ಯಕ್ರಮಕ್ಕೆ ಬರೋಕ್ಕಾಗಿಲ್ಲ. ಅವರ ಪರವಾಗಿ ನಿಮ್ಗೆಲ್ಲ ಹೃತ್ಪೂರ್ವಕ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಚಿಕ್ಕೋಡಿಯಲ್ಲಿ ಸಮಾವೇಶಕ್ಕೆ ನೀವೆಲ್ಲ ಹೆಚ್ಚಾಗಿ ಬಂದು ಈ ಒಂದು ಸಮಾವೇಶವನ್ನ ಬ- ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಿಮ್ಮನ್ನೆಲ್ಲ ಮನವಿಯನ್ನ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಈ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಅತ್ಯಂತ ಹಿಂದುಳಿದಂತ ಹಣಬ ಸಮಾಜ ಈ ರಾಜ್ಯದಲ್ಲಿ ನಾವು ಇದೀವಿ ಅಂತ ಹೇಳಿ ತೋರಿಸ್ಬೇಕು ಅಂತ ಹೇಳಿ ತೋರಿಸ್ಬೇಕಾದ್ರೆ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕು. ಆ, ಈ ಒಂದು ನಮ್ಮಂತ ಹಿಂದುಳಿದಂತ ಸಮಾಜಗಳನ್ನ ಗುರುತಿಸ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಸಮಾವೇಶದ ಮುಖಾಂತರ ಭಾಗವಹಿಸಿ ನಮ್ಗೆ ಸ- ಸಿಗ್ಬೇಕಾದಂತ ಸರ್ಕಾರಿ ಸೌಲಭ್ಯಗಳನ್ನ ಪಡೆಯಲಿಕ್ಕೆ ನಿಮ್ಮ ಪರವಾಗಿ ನಮ್ಮ ಪರಮ ಪೂಜ್ಯ ಶ್ರೀಗಳು ಮತ್ತು ನಮ್ಮ ಶ್ರೀನಿವಾಸ ಅವರು ಮತ್ತೆ ನಮ್ಮ ಮಾಜಿ ಶಾಸಕರಾದ ಪೂರ್ಣಿಮಾ ಅವರು ನಿಮ್ಮ ಪರವಾಗಿ ಸರ್ಕಾರದಿಂದ ಬರ್ತಕ್ಕಂಥ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮತ್ತು ಆ, ಸ- ಸಚಿವ ಸಂಪುಟದ ಎಲ್ಲ ಸಚಿವರನ್ನ ನಿಮ್ಮ ಪರವಾಗಿ ಅಲ್ಲಿ ಕೆಲವು ನಿಮ್ಮ ಪರವಾಗಿರ್ತಕ್ಕಂಥ ಬೇಡಿಕೆಗಳನ್ನ ಮಂಡಿಸಲಿದ್ದಾರೆ, ನಿಮ್ಮ ಪರವಾಗಿ ಅನೇಕ ಸೌಲಭ್ಯಗಳನ್ನ ಕೇಳಲಿದ್ದಾರೆ. ಹಂಗಾಗಿ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಮಾತ್ರ, ಯಶಸ್ವಿ ಆದ್ರೆ ಮಾತ್ರ ನಾವು ಮಾತ್ರ ನಾವು ಆ, ನಮಗೆ ಬೇಕಾದಂತ ಈ ರಾಜ್ಯದಲ್ಲಿ ನಾವು ಹುಟ್ಟಿರೋದಕ್ಕೆ ನಮಗೆ ಸರ್ಕಾರ ನೀಡಬೇಕಾದಂತ ಹಕ್ಕುಗಳನ್ನ ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಈ ರಾಜ್ಯದಲ್ಲಿ ನಾವು ಯಾದವರು, ಗೊಲ್ಲರು, ಹಣಬರು ಇದೀವಿ ಅಂತ ಹೇಳಿ ತೋರಿಸ್ಲಿಕ್ಕೆ ನಮ್ಮ ದಿವಂಗತ ಎ ಕೃಷ್ಣಪ್ಪಾಜಿ ಅವರು ನಾವು ಈ ಸಂದರ್ಭದಲ್ಲಿ ನೆನೆಸಲೇಬೇಕಾಗುತ್ತೆ. ಯಾಕೆಂದ್ರೆ ಈ ರಾಜ್ಯದಲ್ಲಿ ಅವರು ಮೂರು ಬಾರಿ ಸಚಿವರಾಗಿ, ಐದು ಬಾರಿ ಶಾಸಕರಾಗಿ ನಮ್ಮ ಸಮಾಜವನ್ನು ಪ್ರತಿನಿಧಿಸಿದ್ರು. ಅವರಿರೋವರೆಗೂ ನಮ್ಮ ಬೆಂಗಳೂರಿಂದ ಚಿಕ್ಕೋಡಿವರೆಗೆ, ಮೈಸೂರಿಂದ ಗುಲ್ಬರ್ಗ, ಯಾದಗಿರಿವರೆಗೆ ನಮ್ಮ ಸಮಾಜವನ್ನು ಪ್ರತಿನಿಧಿಸಿ ನಮ್ಮ ಸಮಾಜಕ್ಕೆ ಬೇಕಾದಂತಹ ಸೌಲಭ್ಯಗಳನ್ನ ಕೊಡಿಸ್ಲಿಕ್ಕೆ ಯಶಸ್ವಿಯಾಗಿದ್ರು. ಅವರು ದಿವಂಗತರಾದ ನಂತರ ನಮ್ಮ ಸಮಾಜಕ್ಕೆ ಯಾರು ಇಲ್ಲದೆ ಇರೋ ತರ ಅನರ್ಥ ಪ್ರಜ್ಞೆ ಆಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಆ, ಪೂರ್ಣಿಮಾ ಶ್ರೀನಿವಾಸ್ ಅಕ್ಕ ಅವರು ಆ, ಹಿರಿಯರ ಶಾಸಕರಾಗಿ ನಮ್ಮ ಸಮಾಜವನ್ನು ಪ್ರತಿನಿಧಿಸಿ ಸರ್ಕಾರದಿಂದ ನಾವು ಕೂಡ ಆ, ಗೊಲ್ಲ ಯಾದವ ಹಣಬರ ಸಮಾಜ ಈ ರಾಜ್ಯದಲ್ಲಿದ್ದೇವೆ, ನಮಗೆ ನೀಡಬೇಕಾದಂತ ಸೌಲಭ್ಯಗಳನ್ನ ಕೊಡಬೇಕು ಅಂತ ಹೇಳಿ ನಮ್ಮ ಸಮಾಜದ ಪರವಾಗಿ ಅನೇಕ ಹೋರಾಟಗಳನ್ನ ಮಾಡಿದ್ದಾರೆ. ಹಾಗೇನೆ ನಮ್ಮ ಈಗ ಹಾಲಿ M L C B P ಶ್ರೀನಿವಾಸಣ್ಣ ಅವರು ನಮ್ಮ ರಾಜ್ಯ ನೌ- ಯಾದವ ಗೊಲ್ಲ ನೌಕರರ ಸಂಘದ ಅಧ್ಯಕ್ಷರಾಗಿ ಅನೇಕ ವಿದ್ಯಾರ್ಥಿ ಜೀವನದಿಂದ ಹೋರಾಟಗಳನ್ನ ಮಾಡ್ಕೊಂಡ್ಬಂದು ನಮ್ಮ ಸಮಾಜಕ್ಕೆ ಒಂದು ನೆಲೆಯನ್ನು ಕಲ್ಪಿಸ್ಬೇಕಂತೇಳಿ ಇವತ್ತಿನವರೆಗೂ ಕೂಡ ಅವಿರತ ಪ್ರಯತ್ನವನ್ನ ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರಿ ರಾಜ್ಯದ ಎಲ್ಲಾ ಜಿಲ್ಲೆಯಿಂದ ನಮ್ಮ ಸಮಾಜದ ಈ ಬರ್ತಕ್ಕಂಥ ಇಪ್ಪತ್ತೆಂಟು ಉಪಪಂಗಡಗಳು ಸೇರಿ ಅವರ ಕೈಯನ್ನ ಬಲಪಡಿಸಬೇಕು. ಕೈಯನ್ನ ಬಲಪಡಿಸಿದ್ರೆ ನಮ್ಮ ಸಮಾಜಕ್ಕೆ ಸಿಗಬೇಕಾದಂತಹ ಸೌಲಭ್ಯಗಳು ಮತ್ತೆ ಮೀಸಲಾತಿಗಳನ್ನ ಮುಂದೆ ಪಡೆಯಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ನೀವು ಇಪ್ಪತ್ತನೇ ತಾರೀಕು ತಪ್ಪದೆ ಈ ಗ್ರಾಮದಲ್ಲಿರುವ ಪ್ರತಿಯೊಂದು ಮನೆಯಿಂದ ಎಲ್ಲರೂ ಸಹ ಬಂದು ಪ್ರಥಮ ಬಾರಿಗೆ, ಅಂದ್ರೆ ಅನೇಕ ವರ್ಷಗಳಿಂದ ಈ ಭಾಗದ ನಮ್ಮ ಹಿರಿಯ ಮುಖಂಡರುಗಳು ನಮ್ಮ ಕೃಷ್ಣ ಕೆ ಕೃಷ್ಣಪ್ಪಾಜಿ ಇದ್ದಾಗ ಮತ್ತೆ ಶ್ರೀನಿವಾಸಣ್ಣ ಪೂರ್ಣಿಮಾ ಅವರಲ್ಲಿ ತುಂಬಾ ವರ್ಷಗಳಿಂದ ಮನವಿಯನ್ನ ಮಾಡ್ತಾ ಇದ್ರು. ನಮ್ಮ ನೀವು ಯಾವಾಗಲೂ ಕೂಡ ಯಾದವ ಹಣಬರ ಗೊಲ್ಲರ ಕಾರ್ಯಕ್ರಮಗಳನ್ನ ಕೇವಲ ಚಿತ್ರದುರ್ಗ, ತುಮಕೂರು, ಬೆಂಗಳೂರಲ್ಲೇ ಮಾಡ್ತಾ ಇದ್ದೀರಾ, ನಮ್ಮ ಈ ಕಡೆ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಮಾಡಿಲ್ಲ ಮಾಡಿ ಅಂತ ಹೇಳಿ ಅನೇಕ ಬಾರಿ ಮನವಿಯನ್ನ ಮಾಡಿದ್ದನ್ನ ಅವ್ರು ಅರ್ಕೊಂಡು ನಿಮಗೂ ಕೂಡ ನ್ಯಾಯವನ್ನ ಕಲ್ಪಿಸ್ಬೇಕು, ನೀವು ಈ ರಾಜ್ಯದಲ್ಲಿ ಇದ್ದೀರಾ, ನಾವು ನಾವೆಲ್ಲ ಒಟ್ಟಿಗೆ ಇದ್ದೀವಿ ಅಂತ ಹೇಳಿ ತೋರಿಸ್ಬೇಕು ಅನ್ನೋ ಒಗ್ಗಟ್ಟನ್ನು ಪ್ರದರ್ಶಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಶ- ಸಮಾವೇಶನ ತುಂಬಾ ಶ್ರಮಪಟ್ಟು ಮಾಡ್ತಾ ಇದ್ದಾರೆ. ಅದೆಲ್ಲ ನಿಮ್ಮ ಅನುಕೂಲಕ್ಕೋಸ್ಕರನೇ ಮಾಡ್ತಾ ಇರೋದು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಮತ್ತೆ ನಿಮಗೆ ಸಂಬಂಧ ಇರ್ತಕ್ಕಂಥ ಅಕ್ಕಪಕ್ಕದ ತಾಲೂಕುಗಳಿಂದ ನಮ್ಮ ಸಮಾಜದ ನಿಮ್ಮೆಲ್ಲ ಸಂಪರ್ಕ ಇದ್ದೇ ಇರುತ್ತೆ. ಅವ್ರಿಗೂ ಕೂಡ ಈ ಒಂದು ಸಮಾವೇಶದ ವಿಷಯಗಳನ್ನು ತಿಳಿಸ್ತಾ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋಣ, ಈ ಸಮಾಜ ಸಮಾವೇಶವನ್ನು ಯಶಸ್ವಿಗೊಳಿಸೋಣ. ಮತ್ತೆ ಅದು ಗುರುಗಳಿಗೆ ಅವತ್ತು ಹದಿನಾರನೇ ವರ್ಷದ ಪಟ್ಟಾಭಿಷೇಕದ ಒಂದು ಗೌರವ ಸಮರ್ಪಣೆ ಇದೆ, ಅದರಲ್ಲಿ ನಾವು ಎಲ್ಲರೂ ಭಾಗಿಯಾಗೋಣ ಅಂತ ಹೇಳಿ ನಿಮ್ಗೆಲ್ಲ ಕೈ ಮುಗಿದು ಮನವಿಯನ್ನು ಮಾಡ್ತಾ ಅವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು ಅಂತೇಳಿ ಮತ್ತೊಮ್ಮೆ ನಮ್ಮ ಟಿ ಜಿ ಶ್ರೀನಿವಾಸಣ್ಣ ಮತ್ತು ಪೂರ್ಣಿಮಕ್ಕ ಅವರ ಪರವಾಗಿ, ಅವ್ರು ಬರಕ್ಕಾಗದಿರೋದಕ್ಕೆ ಅವರ ಪರವಾಗಿ ನಾವು ನಿಮ್ಮಲ್ಲೆಲ್ಲ ಕೈ ಮುಗಿದು ಮನವಿಯನ್ನು ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಬನ್ನಿ, ಭಾಗವಹಿಸಿ. ಜೈ ಶ್ರೀಕೃಷ್ಣ.
ರವಿವಾರ ಇಪ್ಪತ್ತು ನಾಲ್ಕು ಇಪ್ಪತ್ತೈದು ಕಾರ್ಯಕ್ರಮ ಹಣಬರ ಸಮಾವೇಶ, ದೊಡ್ಡ ಬೃಹತ್ ಹಣಬರ ಸಮಾವೇಶ ಐತಿ. ಆ ಸಲುವಾಗಿ ಅದ್ರ ಸಲುವಾಗಿ ನಮಗೆ ಎಲ್ಲ ಗ್ರಾಮಗಳು ಸುತ್ತ ಸುತ್ತ ಬರೋದಾಗಿದೆ. ಪ್ರತಿಯೊಂದು ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಗ್ರಾಮ ಜಾಂಬೋರ್ ಹಿಡ್ಕೊಂಡು ಕುಗ್ನೋಳಿ ತನಕ, ಕುಗ್ನೋಳಿ ಹಿಡ್ಕೊಂಡು ಎಲ್ಲ ಕೂಡ ಸೌದತ್ತಿ ತನಕ ಎಲ್ಲ ಮುಗಿಸ್ಕೊಂಡೇವಿ. ಈಗ ಈ ಕಡೆ ಲಾಸ್ಟ್ ನಮ್ಮ ಈಗ ಅದು ಒಂದು ಗ್ರಾಮ ಮುಗಿಸಿದ್ರು ನಮಗೆಲ್ಲ. ನಾಳೆ ಹಲ್ಮಟ್ಟಿ ಭಾಗ ಮುಗಿಸಿದ್ರೆ ಎಲ್ಲ ಗ್ರಾಮಗಳು ನಾವು ಮುಗಿಸಿದ್ವಿ. ಈಗಾಗಲೇ ಮತ್ತೆ ಎಲ್ಲಿ ಹೋದಿದ್ರು ಮತ್ತೆ ನಿಮ್ಮ ಅಲ್ಲಿ ಹೋದ್ ನಿಮ್ಮ ಪೌನ್ಯರಿಗೆ ಕೇಳ್ಕೊರಿ. ಮತ್ತೆ ಹೋದ್ರೆ ಇನ್ನೊಂದು ಎರಡು ದಿವಸ ಟೈಮ್ ಐತಿ, ಮತ್ತೆ ನಾವೆಲ್ಲ ಹೋಗಿ ಬರ್ತೇವೆ. ಯಾಕಂದ್ರೆ ಅಲ್ಲಿ ಹೋಗಿಲ್ಲ ಇಲ್ಲಿ ಹೋಗಿಲ್ಲ ಅಂತ ಅನ್ಬೇಡ್ರಿ. ಮತ್ತೆ ನೀವು ಈಗಾಗಲೇ ನಾವು ಎಲ್ಲ ನಮ್ಮ ಪೌನ್ಯರ ಬಗ್ಗೆ ಎಲ್ಲಾ ಕಡೆ ಹೇಳ್ಬೇಕು. ನೀವು ತುಮಕೂರು ಮಠ ಹೋಗಿ ನೀವು ಮೊನ್ನೆ ತುಮಕೂರು ಜಮಖಂಡಿ ಅಥವಾ ಕಡೆ ಕರ್ಕೊಂಡು ಎಲ್ಲ ಜಮಖಂಡಿ ಮಠ ಎಲ್ಲ ಮುಗಿಸ್ಕೊಂಡ್ ಬಂದೇವಿ. ಮತ್ತೆ ಎಲ್ಲೆಲ್ಲಿ ಇದ್ರು ಮತ್ತೆ ಏನಾದ್ರು ಟೈಮ್ ಐತಿ ನಮ್ಮ ಕಡೆ, ಟೈಮ್ ಇದ್ರು ಅದ್ರ ಮಾಡಕ್ ನಾವು ತಯಾರಿದ್ದೇವು. ಮತ್ತೆ ಈಗಾಗಲೇ ನಾವು ಈಗ ನಾಲ್ಕೈದು ವರ್ಷ ಸತತವಾಗಿ ನೀವು ನಮಗೆಲ್ಲ ಸಹಕಾರ ಕೊಡ್ಕೊತ ಬಂದಿರಿ. ಕರೋಶಿ ಗ್ರಾಮದವರು ಈಗಾಗಲೇ ನಾವು ನೋಡಿದೀವಿ. ಕರೋಶಿ ಗ್ರಾಮದವರು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಮ್ಗೆ ಸಹಕಾರ ಕೊಡ್ಕೊತ ಬಂದಿರಿ. ಮುಂದಾದ್ರೂ ಸಹಕಾರ ಕೊಡ್ತಾರೆ ಅಂತ ಹೇಳಿ ನಿಮಗೆಲ್ಲ ನಮ್ಗೆ ವಿಶ್ವಾಸ ಐತಿ. ಅದಕ್ಕೆ ಈ ಬರೋ ರವಿವಾರ ಕಾರ್ಯಕ್ರಮಕ್ಕೆ ಎಲ್ಲರೂ ನೀವು ಅಕ್ಕಗಳನ್ನ ನಿಮ್ಮ ಮಾಮಗಳು ಎಲ್ಲರೂ ಕೂಡಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ಸು ಮಾಡ್ಬೇಕಂತ ನಮ್ಮಲ್ಲಿ ಕೇಳಕ್ ಬಂದೀವಿ. ಮತ್ತು ಮತ್ತೆ ಈಗಾಗಲೇ ಅದೇ ಬೆಳೆ ಅದು ಬೆಳಿಗ್ಗೆ ಹನ್ನೆರಡುವರೆಗೆ ಬರಬೇಕು.
ಟೈಮಿಂಗ್ಸ್ ಹೇಳ್ತಾರೆ ಹನ್ನೆರಡುವರೆ.
ಈಗಾಗಲೇ ಅವರೆಲ್ಲ ಮದುವೆ ಇದೆ ಪೌನರ್ದೆಲ್ಲ ಅಲ್ಲೇ ಅವರೆಲ್ಲ ಮೊದಲೇ ಬರೋದಾರ್ರಿ. ಕರೋಶಿ ಗ್ರಾಮದವ್ರಿಗೆ ಏನು ಹೇಳಕತ್ತಂಗಿಲ್ಲ.
ಮೂರು ಗಂಟೆ ಚಾಲೂ
ಮೂರು ಗಂಟೆಗೆ ಚಾಲೂ ಹೋಗೈತೆ. ಅದಕ್ಕೆ ಸ್ವಲ್ಪ ಲಘು ಬರೋದಾರ ಸಿ ಎಂ ಸ್ವಲ್ಪ ಲಘು ಬಂದು ಕಾರ್ಯಕ್ರಮ ಮುಗಿಸಾಕ ನೀವು ಎಲ್ಲ ಸಹಕಾರ ಮಾಡಿ.
ಹಾಂ ಹಾಂ
ಮುಂದೆ ಅಜಾಗ ಪಟ್ಟಾಭಿಷೇಕ ಐತಿ, ಅದು ನೋಡಕ್ ಬರ್ಬೇಕು ನೀವು. ಅದ್ರದ್ದು ಕಾರ್ಯಕ್ರಮ ಮೊದಲೈತೆ, ಅದು ಹನ್ನೆರಡು ಗಂಟೆಗೆ ಅದು ಸ್ಟಾರ್ಟ್ ಆಗೋೈತಿ. ಆ ಕಾರ್ಯಕ್ರಮ ನೀವು ಲಘು ಬಂದು ಸ್ವಲ್ಪ ಎಲ್ಲರೂ ಗಂಡ್ಮಕ್ಳು ಮತ್ತು ಹೆಣ್ಮಕ್ಳು ಕೂಡಿಸಿ. ಹಾ, ಅದಕ್ಕೆ ನಾವು ಸ್ವಲ್ಪ ಹನ್ನೆರಡು ಗಂಟೆಗೆ ಬರೋಕೆ ಹೇಳ್ತೇವಲ್ಲ. ಅದು ಕಾರ್ಯಕ್ರಮ ಐತೆ ಅದ ಆ ಪಟ್ಟಾಭಿಷೇಕ ಕಾರ್ಯಕ್ರಮ ಸಲುವಾಗಿ ಸ್ವಲ್ಪ ಆದಷ್ಟು ಲಘು ಬಂದು ಕಾರ್ಯಕ್ರಮ
ಏಳು ನೀವು ಏಳು ಒಂಬತ್ತು ಮಾಡಿ ನಾಲ್ಕು ಬೇಡ ಅಂತ.
ಏನ್ ಮಾಡ್ತಾರಂತೆ ತಮ್ಮ ಮೇಲೆ ಎಲ್ಲರೂ ತಮ್ಮ ನಮ್ಮ ಮೇಲೆ ನೀವು ಇಷ್ಟೆಲ್ಲ ನಮ್ಮ ಭರವಸೆ ಎಲ್ಲ ಕಾರ್ಯಕ್ರಮಕ್ಕೆಲ್ಲ ಮಂದಿ ನಾವು ಸೇರಿಸಿದ್ರಿ. ಮತ್ತೊಮ್ಮೆ ನಿಮ್ಗೆಲ್ಲ ನಮಸ್ಕಾರ ಮಾಡಿ ಮತ್ತೆ ಮುಂದಿನ ಕಾರ್ಯಕ್ರಮ ನಡೆಸ್ಕೊಡ್ಬೇಕು.
ನಾಳೆ ನಿಮ್ಮ ಇಪ್ಪತ್ತನೇ ತಾರೀಕು ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಹಳೆ ಸ್ಕೂಲ್ ಮೈದಾನದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಹಣಬರ ಯಾದವ ಗೊಲ್ಲ ಸಮಾಜದ ಬೃಹತ್ ಸಮಾವೇಶ ಇರುತ್ತದೆ. ಈ ಸಮಾವೇಶ ಯಾಕಪ್ಪ ಅಂದ್ರೆ ನಿಮ್ಮ ಸಲುವಾಗಿನ ಅದಕ್ಕೆ ನೀವೆಲ್ಲರೂ ಬಹಳ ಜನಸಂಖ್ಯೆಯಲ್ಲಿ ಬರ್ಬೇಕು. ಯಾಕಂದ್ರೆ ನೀವೆಲ್ಲ ಹೇಗಿದ್ದೀರಿ ಏನಿದ್ದೀರಿ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಮಂದಿಗೂ ಗೊತ್ತಿಲ್ಲ. ಅದಕ್ಕೆ ನೀವು ಏನು ಬೃಹತ್ ಸಮಾವೇಶ ಮಾಡಿ ನೀವು ಒಗ್ಗಟ್ಟ ತೋರಿಸಿದ್ರ, ಯಾಕಂದ್ರೆ ಎಲ್ಲಿ ನಿಮ್ ಕೆಟಗರಿ ಹಾಗಂದ್ರೆ ಕೆಟಗರಿ ಹಾಗಿಲ್ಲ. ಆದ್ರೆ ಮತ್ತೆ ಈ ಸಮಾವೇಶದ ನಾವೇನ್ ಮಾಡ್ಕೊಂಡಿದ್ವಿ, ಮತ್ತೆ.
ನಿಗಮ ತಯಾರು ಮಾಡಬೇಕು ಹಣಬರ ಸಲುವಾಗಿ ಅದರ ಒಂದು ಬೇಡಿಕೆ ಇಟ್ಟ. ಈಗ ಸಿದ್ದರಾಮಯ್ಯ ಸರ್ಕಾರ ಐತಿ, ಇದು ಆಗ್ತೈತಿ. ಮತ್ ಮುಂದೆ ಹಂಗ ಮುಂದೆ ಹೋದ್ರ ಆಗುದಿಲ್ಲ. ಈಗ ಎಂಟಿಂದ ನೂರು ವರ್ಷ ಆಗ್ತದೆ ಸ್ಥಾಪನೆ ಆಗಿ. ಅದ್ರಾಗ ಹಿಂದಕ್ಕೆ ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳರಾಗ ಎ ಕೃಷ್ಣಪ್ಪ ಅಂತಂದ್ರು ಈ ಮೇಡಮ್ ಏನಿದ್ರಲ್ಲ ಪೂರ್ಣಿಮಾ ಮೇಡಮ್ ಅವ್ರ ತಂದೆಯವರು ಅಂದಿದ್ದ ಹೋರಾಟ ಮಾಡಕ್ಕೆ ನಡ್ಬರ್ಕ್ ಮತ್ತೆ ಬಂದ ಆತ. ಅವ್ರ ಹಿಂದಕ್ಕೆ ಬೆಳಗಾವ ಅಧಿವೇಶನ ಮಾಡ್ರು, ಅಳಗಾವದಾಗ ಮಾಡ್ರು, ಮುಂದೆ ಹಂಗ ಬೆಂಗಳೂರು ಮಾಡ್ರು. ನಾವು ಬೆಳಗಾವ ಅಳಗಾವ ಕಟ್ ಹೋಗಿದ್ದು, ಮುಂದೆ ಬೆಂಗಳೂರು ತನಕ ಹೋಗ್ಲಿಲ್ಲ. ಆತ ನಂತರ ಮತ್ತೆ ಅದು ಅಲ್ಲೇ ಸ್ಟಾಪ್ ಆಗಿ ಹೋತು. ಹಂಗ ಈಗ ಮತ್ತೆ ಈಗ ಸಿದ್ದರಾಮಯ್ಯ ಈ ತರ ಬಂದ ನಂತರ ಹಂಗ ಅಧ್ಯಕ್ಷರು ಬಂದ ನಂತರ ಹಂಗ ಮುಂದೆ ನಡ್ತಾವ. ಅದಕ್ಕೆ ನೀವು ಒಗ್ಗಟ್ಟನ್ನು ಹೆಲ್ಪ್ ಮಾಡಿದಂದ್ರೆ ನಿಮ್ಗೆ ಅನುಕೂಲ ಅಂತ ಹೇಳ್ತಾರೆ. ಅದಕ್ಕೆ ಅಂತ ಎಲ್ಲಾರು ನಾಳೆ ಇಪ್ಪತ್ತು ತಾರೀಕು ಒಂದ್ ಹತ್ತು ಗಾಡಿ ಕೊಡ್ತಾರಂದ್ರೆ ಹತ್ತು ಬಿಟ್ಟು ಮತ್ತೊಂದು ಎರಡು ಬೇಕಾದ್ರೆ ನಾವು ಕೊಡ್ತೇವೆ. ಆದ್ರೆ ಎಲ್ಲಾರು ಬಹಳ ಜನಸಂಖ್ಯೆಯಲ್ಲಿ ಬಂದು ನಾಳೆ ಒಳ ಸಮಾಜಕ್ಕೆ ಜನ ಸಂದಣಿ ಆಗ್ಬೇಕು. ಅಂದ್ರ ಬಂದು ಮಣಿಪುರಗಳಿಗೆ ರಾಜ್ಯಕಾರಗಳಿಗೆ ಎಲ್ಲ ಆಗ್ತೈತಿ. ಏ ಒಂದು ಸಂಘಟನೆ ಬಹಳ ಐತಿ, ಅದಕ್ಕೆ ಇವರ ಬೇಡಿಕೆಯನ್ನು ಈಡೇರಿಸಬೇಕು. ಅಂದ್ರೆ ಅವ್ರಿಗೆಲ್ಲ ಕಲ್ಪನೆ ಬರ್ತೈತಿ. ಬಹಳ ಸಂಖ್ಯೆಯಲ್ಲಿ ಬಂದ ನೀವೆಲ್ಲ ಮಾಡ್ಬೇಕು. ನೀವು ಎಷ್ಟು ಇದ ಮಾಡ್ಬಾರ್ದು, ಬಲವಂತ ಮಾಡ್ತಾರೆ. ಏ ಅಟ್ಟ ಮಂದಿ ಎಷ್ಟು ಜನ ಕೂಡ್ತೈತಿ ಅಟ್ಟ ನಿಮ್ಗೆ ಸಮಾಜ ಅನುಕೂಲ ಆಗ್ಬೇಕು. ಹನ್ನೆರಡು ಗಂಟೆ, ಹಾ, ರವಿವಾರ ಹನ್ನೆರಡು ಗಂಟೆಗೆ ಬರ್ಬೇಕಲ್ಲ. ನೀವೆಲ್ಲ ನಿಮ್ಮ ಬಾಜು ಬಜೆ ಎಲ್ಲ ಕರ್ಕೊಂಡ್ ಬಂದು ಹತ್ತು ಟ್ರ್ಯಾಕ್ಸ್ ಅಲ್ಲ, ಮತ್ತೊಂದು ಐದು ಟ್ರ್ಯಾಕ್ಸ್ ಹೆಚ್ಚು ಮಾಡಿ ಬಂದ್ರು ಚಲೋ ಆಗ್ತೈತಿ. ಈಗ ಡಿ ಟಿ ಶ್ರೀನಿವಾಸ ಸಾಹೇಬರು ಅವರ ಕೋಟಿ ಗಟ್ಟಲೆ ಖರ್ಚು ಮಾಡಿ ನಿಮ್ ಸಲುವಾಗಿ ಮಾಡತ್ತಾರ. ನೀವು ಬರೀ ಬಂದ ನೀವು ಪೈಸಾ ಬಲ ಅಂತ ತೋರ್ಸ್ರಿ. ಹ್ಮ್. ಅದಕ್ಕೆ ಏನೈತಿ ಅವ್ರಿಗೂ ಪ್ರೋತ್ಸಾಹ ಕೊಟ್ಟಂಗ ಆಗ್ತೈತಿ. ಅದಕ್ಕೆ ನೀವೆಲ್ಲರೂ ಬಹಳ ಸಂಖ್ಯೆಯಲ್ಲಿ ಬಂದು ಹಾಜರಾಗಬೇಕಂತ ಕೇಳ್ಕೊತೀವಿ.
ಹತ್ತು ಟ್ಯಾಕ್ಸ್ ಅವರು ಡಿ ಟಿ ಶ್ರೀನಿವಾಸ ಅವರ ಕೊಟ್ಟಿದ್ದಾರೆ. ನೀವು ಯಾರ್ಯಾರು ನಮ್ಮ ಸಮಾಜದ ಬಾಂಧವರು ತೋಟಕ್ಕೆ ಹೋಗಿ ಶೇಂಗಾ ತೋಟಕ್ಕೆ ಒಂದ್ ಗಾಡಿ, ಇಲ್ಲಿ ಮ್ಯಾಲ ಶೇಂಗಾಯಿ ತೋಟಕ್ಕೆ ಒಂದ್ ಎರಡು ಗಾಡಿ, ಹಿಂಗ ತೊಗರಿ ಕಡೆ ಒಂದ್ ಗಾಡಿ, ಹಿಂಗೆಲ್ಲ ನಮ್ಮ ತೋಟದಾಗ ಇದಾವಲ್ಲ, ಆ ದಿವಸ ಅವ್ರಿಗೆ ಎಲ್ಲರೂ ಎಬ್ಸುವಂತ ಒಂದ್ ಕೆಲಸ ಆಗ್ಬೇಕು. ಮತ್ತ ಪ್ರಮುಖರ ಅಷ್ಟೇ ದುಡಿಯಕ್ ಆಗುದಿಲ್ಲ, ಯುವಕರು, ನಾವು, ನೀವು ಎಲ್ಲರೂ ಸೇರಿ ಹತ್ತು ಗಾಡಿ ತುಂಬಿಸಿ ಹೋಗೋದಲ್ಲ, ಮತ್ ಹಿಂದ್ ಉಳಿದ್ರು ಕೂಡ ನಾವು ಕಮಿಟಿಯಿಂದ ರವಿ ಮಾಮ ಹೇಳಿದರು, ಕಮಿಟಿಯಿಂದ ಬೇಕಾದ್ರೂ ಗಾಡಿ ವ್ಯವಸ್ಥೆ ನಾವು ಮಾಡುವಂತ ವ್ಯವಸ್ಥೆ ಮಾಡೋಣ. ಆದ್ರೆ ಹೆಚ್ಚಿನ ಜನಸಂಖ್ಯೆ ಒಳಗೆ ನಾವು ಇಪ್ಪತ್ತು ತಾರೀಕು ನಮ್ಮ ಸಮಾವೇಶ ಒಂದು ಶಕ್ತಿ ರೂಪದಾಗ ನಾವು ಮಾಡೋಣ ಅಂತ ಹೇಳಿ ಎಲ್ಲರೂ ಸಂಘಟನೆಯಿಂದ ನಿರ್ಣಯ ಮಾಡಿದರು. ಯಾಕಂದ್ರೆ ಬಹಳ ವರ್ಷ ಆಯ್ತು ಹಣಬರ ಸಮಾವೇಶ ಆಗಿ. ಎ ಕೃಷ್ಣಪ್ಪ ಸಾಹೇಬ್ರು ಇದ್ರ ಆ ಟೈಮ್ ಒಳಗ ಸುಮಾರು ಈಗ ಇಪ್ಪತ್ತು ವರ್ಷದ ಹಿಂದೆ ಚಿಕ್ಕೋಡಿ ತಾಲೂಕದೊಳಗ ಈ
ಹನ್ನೆರಡು ಹನ್ನೆರಡು
ಹಾ ಅಳ್ಳಾವಡ್ ಇದು ಬಹಳ ವರ್ಷದಿಂದ ಆಗಿದ್ದ ಸಂಘಟನಾ. ಈಗ ಏನೋ ಒಂದ್ ಎಲ್ಲರೂ ಸಮಾಜ ಸಂಘಟನೆ, ಸಮಾಜದ ಪ್ರಮುಖರು ಕೂಡಿ ಎಲ್ಲಾ ಸಂಘ ಎಲ್ಲಾ ಸಮಾಜದವರು ತಮ್ಮ ತಮ್ಮ ಹೋರಾಟ ಮಾಡತ್ತಾರ. ನಮಗ್ ರಿಸರ್ವೇಶನ್ ಹೆಚ್ಚಬೇಕು, ಕುರುಬರು ಮಾಡತ್ತಾರು, ಮುಸ್ಲಿಂ ಮಾಡತ್ತಾರು, ಎಲ್ಲರೂ ಮಾಡತ್ತಾರ. ನಾವು ನಮ್ಮ ಯಾದವರು, ಹಣಬರು, ನಾವು ಈ ಟೈಮ್ದಾಗ ನಮ್ಮ ಶಕ್ತಿ ರೂಪ ಪ್ರದರ್ಶನ ಮಾಡೋ ಹೋದ್ರ ನಾವು ಇಲ್ಲಿ ಚಿಕ್ಕೋಡಿ ತಾಲೂಕದಾಗ ಇದೂ ಇಲ್ಲ ಅಂತ ಸರ್ಕಾರದಾಗ ಗೊತ್ತಿಲ್ಲ. ಆ ನಿಟ್ಟಿನೊಳಗ ನಾವು ಆಚಾರ ನೇತೃತ್ವದೊಳಗ, ಡಿ ಪಿ ಶ್ರೀನಿವಾಸ ನೇತೃತ್ವದೊಳಗ ಈ ಕಾರ್ಯಕ್ರಮ ಎಲ್ಲರೂ ಕೂಡಿ ಯಶಸ್ವಿ ಮಾಡೋಣ ಅಂತ ಹೇಳಿ ನಾನು ನಾಲ್ಕು ಶ್ರೀಗಳಿಗೆ ಸತ್ಕಾರ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಕಿರಣ್ ಸಿಂಗಯ್ಯವರ ಸಂಗಡಿಗರಿಂದ.
अच्युतं केशवं कृष्णदामोदरम्, अच्युतं केशवं कृष्णदामोदरं, रामनारायणं जानकीवल्लभं, रामनारायणं जानकीवल्लभं। कौन कहते हैं भगवान खाते नहीं, कौन कहते हैं भगवान खाते नहीं, माया यशोदा के जैसे तुम खिलाते नहीं, माया यशोदा के जैसे तुम खिलाते नहीं। अच्युतं केशवं कृष्णदामोदरम्, अच्युतं केशवं कृष्णदामोदरं, रामनारायणं जानकीवल्लभं, रामनारायणं जानकीवल्लभं। कौन कहते हैं भगवान नाचते नहीं, कौन कहते हैं भगवान नाचते नहीं, गोपियों की तरह तुम नचाते नहीं, गोपियों की तरह तुम नचाते नहीं। अच्युतं केशवं कृष्णदामोदरम्, अच्युतं केशवं कृष्णदामोदरं, रामनारायणं जानकीवल्लभं, रामनारायणं जानकीवल्लभं। कौन कहते हैं भगवान खाते नहीं, कौन कहते हैं भगवान खाते नहीं, बेर शबरी के जैसे खिलाते नहीं, बेर शबरी के जैसे खिलाते नहीं। अच्युतं केशवं कृष्णदामोदरम्, अच्युतं केशवं कृष्णदामोदरं, रामनारायणं जानकीवल्लभं, रामनारायणं जानकीवल्लभं। कौन कहते हैं भगवान आते नहीं, कौन कहते भगवान आते नहीं, तुम मीरा के जैसे बुलाते नहीं, तुम मीरा के जैसे तुम बुलाते नहीं। अच्युतं केशवं कृष्णदामोदरम्, अच्युतं केशवं कृष्णदामोदरं, रामनारायणं जानकीवल्लभं, ರಾಮನಾರಾಯಣಂ ಜಾನಕೀವಲ್ಲಭಂ. ಜೈ ಶ್ರೀ ಕೃಷ್ಣ. ಧನ್ಯವಾದಗಳು.